Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಶೇಂಗಾ ಹೋಳಿಗೆ ಮಾಡೋದು ಶೇರ್ ಮಾಡ್ತಾಯಿದ್ದೀನಿ. ಮಾಡಿ ತುಂಬ ದಿವಸ ಆಯಿತು, ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನಗೆ. ಬನ್ನಿ, ಇವತ್ತು ಏನೇನು ಆ್ಯಡ್ ಮಾಡ್ತೀನಿ ಅದರಲ್ಲಿ ಅಂತ ಬನ್ನಿ ನೋಡೋಣ. ನೋಡಿ, ನಾನು ಶೇಂಗಾ ಹುರಿದುಕೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಎಳ್ಳು ಕೂಡ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿದ್ದೀನಿ. ಅಂದರೆ ಒಂದು ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಹುರ್ಕೋಬೇಕು. ರವೆ ಕೂಡ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿಕೊಂಡು ಹುರಿದಿಟ್ಟಿದ್ದೀನಿ. ಇದು ಮಿಕ್ಸಿಗೆ ಆ್ಯಡ್ ಮಾಡ್ತೀನಿ. ಮಿಕ್ಸಿಗೆ ಸೇರಿಸ್ಬಿಟ್ಟು ಪೌಡ್ರ್ ಮಾಡಬೇಕಲ್ವ ಇವಾಗ. ಬನ್ನಿ, ಇವಾಗ ಮಿಕ್ಸಿಯಲ್ಲಿ ಆ್ಯಡ್ ಮಾಡ್ತೀನಿ. ರವೆ ಆ್ಯಡ್ ಮಾಡಬೇಡಿ, ಓನ್ಲಿ ಶೇಂಗಾ ಬೀಜ ಮತ್ತು ಒಂದು ಸ್ವಲ್ಪ ಸ್ವಲ್ಪ ಎಳ್ಳು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಪೌಡ್ರ್ ಆದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟ ಆಯಿತು ನೋಡಿ ಫ್ರೆಂಡ್ಸ್. ಇದರಲ್ಲಿ ಒಂದು 10ರಿಂದ 15 ಮಾಡ್ಬೋದು. ಪೂರ್ತಿ ಮಿಕ್ಸಿ ಜಾರಿಂದ ಪೂರ್ತಿ ತೆಗೆದ್ಬಿಟ್ಟು ಇವಾಗ ಅದರಲ್ಲಿ ಏನೇನು ಆ್ಯಡ್ ಮಾಡ್ಕೋಬೇಕಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ನಾನು ಇದೇ ಥರ ಸಿಂಪಲ್ ಮಾಡ್ತೀನಿ. ಇವಾಗ ಇದರಲ್ಲೇ ನಾನು ಸ್ವಲ್ಪ ರವೆ ಸ್ವಲ್ಪ ಸ್ವಲ್ಪ ಆಗಿ ಆ್ಯಡ್ ಮಾಡ್ತೀನಿ. ರವೆ ಕೂಡ ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಕಲಸಿ ಒಂದು 2 ಅವರ್ ಆಗಬೇಕು ಫ್ರೆಂಡ್ಸ್, ಇದು ನೆನಿಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆ ನೋಡ್ಕೊಂಡು ಜಾಸ್ತಿ ಆಯ್ತಂದರೆ ಮತ್ತು ಮಕ್ಕಳಿಗೆ ಅಂದರೆ ಒಂಥರ ಹೊಟ್ಟೆ ನೋವುತ್ತೆ ಜಾಸ್ತಿ ರವೆ ಆ್ಯಡ್ ಮಾಡಿದ್ರೆ. ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಇವಾಗ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಸಕ್ಕರೆ, ಒಂದು ಸ್ವಲ್ಪ ಸಕ್ಕರೆ ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಒಂದು 2ರಿಂದ ಒಂದು 3 ಕಪ್ಪು ಆ್ಯಡ್ ಮಾಡ್ಕೋಬೇಕು. ಆದರೆ ನಾನು ನೋಡ್ಕೊಂಡು ಆ್ಯಡ್ ಮಾಡ್ತೀನಿ. ನೋಡಿ, ಒಂದು 3, ಒಂದು ಎರಡರ ಮೇಲೆ ಅರ್ಧ ಕಪ್ಪು ನೋಡಿ ಅಷ್ಟೇ.
ಚೆನ್ನಾಗಿ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಕೂಡ ಪುಡಿ ಮಾಡಿಕೊಂಡ್ರೆ ಸ್ವಲ್ಪ ನಮ್ಮ ಏನು ಹರ್ಕೊಂಡು ಇಟ್ಕೋತೀವಲ್ಲ, ಪುಡಿ ಮಾಡಿ ಇಟ್ಕೋತೀವಲ್ಲ ಕಾಯಿ ಬೀಜ ಎಲ್ಲ, ಶೇಂಗಾ ಎಲ್ಲ, ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಪಾಕ ಬಿಟ್ಕೊಳ್ಳುತ್ತೆ. ಹಾಗೆ ಆ್ಯಡ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಪುಡಿ ಮಾಡಿಕೊಂಡು ನಾನು ಇವಾಗ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಯಾವ ಥರ ಕಾಣಿಸ್ತಾ ಇದೆ. ಮಿಕ್ಸ್ ಆದಮೇಲೆ ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಸಿಂಪಲ್ ಸ್ಪೂನಿಂದ ಕಲಿಸ್ಬಿಡ್ತಾ ಇದ್ದೀನಿ ಇವಾಗ. ನೋಡಿ, ಪೂರ್ತಿ ಆ್ಯಡ್ ಮಾಡ್ತೀನಿ ಇವಾಗ. ಒಂದು ಕೈಲಿ ಫೋನ್ ಇಂದ ಕಲಸೋಕೆ ಬರ್ತಿಲ್ಲ. ಇವಾಗ ಕಲಿಸ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಕಲಸಾದ್ಮೇಲೆ ಈ ಥರ ಪರ್ಫೆಕ್ಟ್ ಆಗಿದೆ ನೋಡಿ. ಇವಾಗ ಒಮ್ಮೆ ಒಂದು 2 ಅವರ್ ಆದರೂ ನೆನಿಬೇಕು ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು, ವಾಟ್ರ್ ಆ್ಯಡ್ ಮಾಡ್ಕೊಂಡ್ಬಿಟ್ಟು ನೆನೆಸ್ಬಿಡೋಣ. ಇದು ಮರ್ತೆ, ಸಾರಿ, ಇಲೈಚಿ ಒಂದು ಸ್ವಲ್ಪ ಒಂದು 5ರಿಂದ 6 ಇಷ್ಟ ಇದ್ದರೆ ನೀವು ಅದ್ರ ಪತ್ತ ಏನಿರುತ್ತೆ ಅಲ್ವ, ಅದು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ತೆಗಿತಾ ಇದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಇಕ್ತೀನಿ. ನೋಡಿ, ಈ ಥರ ಆಗಿದೆ ನೋಡಿ. ಇವಾಗ ತೆಗ್ದಾದ್ಮೇಲೆ ಹಾಕ್ಕೊಳ್ಬೋದು ಇಷ್ಟ ಇದ್ದರೆ. ನಾನು ಜಾಸ್ತಿ ಆ್ಯಡ್ ಮಾಡಲ್ಲ, ನಾನು ಕಡಿಮೆನೇ ಮಾಡೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಿಕೊಂಡು ಕಲಸಿ ಒಂದು 2 ಅವರ್ ಆದರೂ ಇಡಬೇಕು ಫ್ರೆಂಡ್ಸ್, ಮುಚ್ಚಿಡಬೇಕು. ಅದು ಕೂಡ ತೋರಿಸ್ತೀನಿ ನಿಮಗೆ. ಮುಚ್ಚಿಟ್ಟು ಮತ್ತೆ ತೆಗೆದಾದ್ಮೇಲೆ ಯಾವ ಥರ ಪಾಕ ತೇಲಿ ಬಂದಾದಮೇಲೆ ಹೋಳಿಗೆ ಮಾಡಬೇಕು ಅಂತ ಅವಾಗ ತೋರಿಸ್ತೀನಿ ನಿಮಗೆ. ಬನ್ನಿ, ಇವಾಗ ಸ್ವಲ್ಪ ವಾಟ್ರ್ ಆ್ಯಡ್ ಮಾಡಿಕೊಂಡು ಮುಚ್ಚಿಟ್ಬಿಡ್ತೀನಿ ಇವಾಗ. ನೋಡಿ, ಒಂದೆರಡು ಅವರ್ ಆದಮೇಲೆ ನೋಡಿ ಯಾವ ಥರ ತಾನಾಗೆ ತಾನು ಮೇಲೆ ಪಾಕ ಯಾವ ಥರ ತೇಲಿ ಬಂದಿದೆ ನೋಡಿ ಫ್ರೆಂಡ್ಸ್. ನಿಮಗೆ ಕಾಣಿಸ್ತಿರ್ಬೋದು, ಚೆನ್ನಾಗಿ ಅಬ್ಸರ್ವ್ ಮಾಡಿ ನೋಡಿ. ನೋಡಿ, ಸ್ವಲ್ಪ ಮುಟ್ಟಿದ್ರೇ ಪಾಕ ತೇಲಿ ಬರ್ತಾ ಇದೆ ನೋಡಿ. ಚೆನ್ನಾಗಿ ನೆನೆಸ್ಬಿಟ್ರೆ ಈ ಥರ ಆಗುತ್ತೆ. ಬನ್ನಿ, ಇವಾಗ ಒಂದು ಸ್ವಲ್ಪ ಹೋಳಿಗೆ ಮಾಡೋದಕ್ಕೆ ಹಿಟ್ಟು ತೆಗೆದಿಟ್ಟಿದ್ದೀನಿ. ಇವಾಗ ಬನ್ನಿ, ಒಂದು 4-5 ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಮಾಡಾದಮೇಲೆ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಹೋಳಿಗೆ ಮಾಡೋದು ಒಂದು 4-5 ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿದೆ. ನಿಮ್ಮ ಎದುರುಗಡೆ ಒಂದೆರಡು ಮಾಡಿ ತೋರಿಸ್ತೀನಿ ನಿಮಗೆ. ಹಂಚು ಕೂಡ ಆಲ್ರೆಡಿ ಗರಂ ಇದೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಕೂಡ ಪಕ್ಕಕ್ಕೆ ನೋಡ್ತಾ ಇರ್ಬೋದು ನೀವು.
ಜಾಸ್ತಿ ಸ್ವೀಟ್ ಹೂರಣ ಇದ್ದರೆ ಹಿಟ್ಟು ಕಡಿಮೆ ಇರಬೇಕು. ನೋಡಿ, ಈ ಥರ ಶೇಪ್ ಮಾಡ್ಕೋಬೇಕು. ಸ್ವಲ್ಪ ಸಮೋಸ ಯಾವ ಥರ ಮಾಡ್ಕೋತಾರೆ ನೋಡಿ, ಅದೇ ಶೇಪ್ ಮಾಡ್ಕೋಬೇಕು ಇದು ಕೂಡ. ನೋಡಿ, ಇದಕ್ಕೆ ಎಷ್ಟು ತಗೋತೀನಿ ನಾನು ನೋಡಿ. ನೋಡಿ, ನಾನು ಈ ಥರ ಮುಷ್ಟಿಯಲ್ಲಿ ಹಿಡ್ಕೊಂಡ್ರೆ ನೋಡಿ ಪಾಕ ಹೇಗೆ ತೇಲಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಅದರಿಂದ ನೋಡಿ ನಿಮಗೆ ಕಾಣಿಸ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದೆರಡು ವಾರ ಆದರೂ ನೆನೆಸ್ಬೇಕು. ನೆನೆಸಾದ್ಮೇಲೆ ತೆಗ್ದಾದ್ಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಆಲ್ರೆಡಿ ಅದರಿಂದ ಪಾಕ ಬರ್ತಾ ಇದೆ ನೋಡಿ. ಈ ಹೋಳಿಗೆ ಜೊತೆ ಒಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡು ತಿಂದರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ಯಾವ ಥರ ಮಾಡ್ತೀನಂತ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಪ್ರತಿಯೊಂದು ಹೋಳಿಗೆ ಕೂಡ ಇದೇ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಹಿಂದಿಯಲ್ಲಿ ಇದಕ್ಕೆ ಪಲ್ಲಿ ಪುರಾನ್ ಪೋಲಿ ಅಂತಾರೆ. ಆದರೆ ಕೆಲವೊಬ್ಬರಿಗೆ ಜಾಸ್ತಿ ಹಿಂದಿ ಇಂಗ್ಲೀಷಲ್ಲಿ ಆ್ಯಡ್ ಹೇಳ್ತಾರೆ, ಆದರೆ ಕೆಲವೊಬ್ಬರಿಗೆ ಅರ್ಥ ಆಗಲ್ಲ. ಬನ್ನಿ ಇವಾಗ ಹಿಟ್ಟಿನ ಪ್ಲೇಟ್ ಪಕ್ಕಕ್ಕಿಟ್ಟು ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಕೆಳಗಡೆ ಒಂದು ಪೇಪರ್ ಇಟ್ಬಿಟ್ಟು ಹೋಳಿಗೆ ಚೆನ್ನಾಗಿ ಜಾರಬೇಕು ಅಂತ ಪೇಪರ್ ಇಟ್ಬಿಟ್ಟು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಕರೆಕ್ಟಾಗಿ ಜಾಸ್ತಿ ಜೋರಿಂದ ಹೋಳಿಗೆ ಮಾಡಬಾರ್ದು ಫ್ರೆಂಡ್ಸ್. ಇದರಿಂದ ನೋಡಿ ಹೀಗೆ ಸಿಂಪಲ್ಲಾಗಿ ನೋಡಿ ಇಷ್ಟು ಚೆನ್ನಾಗಿ ಮಾಡಬೇಕು. ಸ್ಲೋ ಆಗಿ ಮಾಡ್ಕೋಬೇಕು, ಜಾಸ್ತಿ ಪ್ರೆಸ್ ಮಾಡಿದ್ರೆ ಹರಿದ್ಬಿಡುತ್ತೆ ನೋಡಿ. ನೋಡಿ ಎಲ್ಲ ಕಡೆ ಆಗ್ತಾಯಿದೆ ನೋಡಿ ಸ್ವೀಟ್ ಒಳಗಿಂದ. ನೋಡಿ ಇವಾಗ ಬನ್ನಿ ಫಾಸ್ಟ್ ಮಾಡಿಬಿಟ್ಟು ಇವಾಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾಯಿದೆ. ಮೇನು ಪಾಕ ಅದು ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ, ನೆಂದಿದ್ದಕ್ಕೋಸ್ಕರ ಅಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಅವಾಗಿಂದ ಅವಾಗಲೇ ಮಾಡ್ಕೊಬಾರ್ದು, ಸ್ವಲ್ಪ ನೆನೆ ಹಾಕಿ ಬಿಡಬೇಕು. ಬನ್ನಿ ಇವಾಗ ದೂರಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಹಂಚಲ್ಲಿ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಸೇಮ್ ಇದೇ ಥರ ಪ್ರತಿಯೊಂದು ಹೋಳಿಗೆ ಕೂಡ ಇದೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಇಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು. ಇವಾಗ ಮೇಲ್ಗಡೆ ಹಿಟ್ಟೇನಿರುತ್ತೆ ಅಲ್ವಾ, ಎಣ್ಣೆ ಒಂದು ಬಟ್ಟೆ ತೊಗೊಂಡು ಕೂಡ ನೀವು ತೆಗಿಬೋದು. ಆದರೆ ಅಲ್ಲಿ ನಾನೇನು ಮಾಡ್ತೀನಿ, ಕೈಗೆ ಎಣ್ಣೆ ಇರುತ್ತೆ ಅಲ್ವಾ, ನನ್ನ ಕೈಗೆ ಅಂಟು ಬರುತ್ತೆ, ಅದಕ್ಕೋಸ್ಕರ ನನ್ನ ಕೈಯಿಂದನೇ ಈಗ ಮುಟ್ಟಿದ್ರೇ ಕೈ ಬರುತ್ತೆ, ಅದಕ್ಕೋಸ್ಕರ ನಾನು ಬಟ್ಟೆ ಆ್ಯಡ್ ಯೂಸ್ ಮಾಡಲ್ಲ ಜಾಸ್ತಿ. ನೋಡಿ ತಿರಾಕ್ಬಿಟ್ರೆ ನೋಡಿ ಪರ್ಫೆಕ್ಟ್. ಇವಾಗ ನೋಡಿ ಕಾಯಿ ಹೋಳಿಗೆ ರೆಡಿ ನಮ್ಮ. ನೋಡಿ ಎಲ್ಲಿ ಕೂಡ ಹರಿದಿಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇದಕ್ಕೆ ಭಾಳ ಜನ ಬೆಲ್ಲ ಯೂಸ್ ಮಾಡ್ತಾರೆ, ಆದರೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸ್ವಲ್ಪ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅಂತ.
ನೋಡಿ, ಇದೇ ಥರ ಪೂರ್ತಿ ಹೋಳಿಗೆ ಎಷ್ಟು ಉಳ್ಕೊಂಡಿದ್ದೀವಲ್ಲ, ಅದೆಷ್ಟು ಪೂರ್ತಿ ಇದೇ ಥರ ಮಾಡ್ತೀನಿ ನಾನು ಇವಾಗ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಅಂತ. ನೀವು ಒಂದು 10 ದಿವಸ ಅದು ಇಟ್ಕೊಂಡು ತಿನ್ಬೋದು, ಸೂಪರ್ ಇರುತ್ತೆ. ಇವಾಗ ನೋಡಿ, ಮೊದಲಿಂದ ಮಾಡಿದ್ದು ಕೂಡ ಇದೆ ನೋಡಿ, ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕು ನಾಲ್ಕು ಕಾಣಿಸ್ತಾ ಇದೆ ನೋಡಿ ನಿಮಗೆ. ಇದೇ ಥರ ಪ್ರತಿಯೊಂದು ಹೋಳಿಗೆ ಮಾಡ್ತೀನಿ ಇವಾಗ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ರತಿಯೊಂದು ಹೋಳಿಗೆ ಇದೆ. ಇವಾಗ ಲಾಸ್ಟ್ ಉಳ್ಕೊಂಡಿದ್ದು ಹೀಗೆ ಮಾಡ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬೈ ಫ್ರೆಂಡ್ಸ್, ನಾಳೆ. ಬಾಯ್ ಎಲ್ಲರಿಗೂ ಫ್ರೆಂಡ್ಸ್.